ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಈ ವಿಡಿಯೋ ನೋಡುವುದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಮುಂದೆ ಕತೆ ಹೇಗಿದೆ ಎಂಬುದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಪುರಾಣ ದಂತಕಥೆಯ ಪ್ರಕಾರ ಬೆಳ್ಳುಳ್ಳಿಯ ತಂದೆ ರಾಹು ಅಂತೆ ಎಂಬ ಉಲ್ಲೇಖವಿದೆ. ಆ ಕಥೆಯನ್ನ ನಿಮ್ಮ ಮುಂದೆ ಇಂದು ಪ್ರಸ್ತಾಪಿಸುತ್ತೇನೆ, ಬನ್ನಿ ಸ್ನೇಹಿತರೆ. ದೇವತೆಗಳು ಮತ್ತು ರಾಕ್ಷಸರಿಗೆ ನಾವೆಲ್ಲ ಅಮರರಾಗಬೇಕು ಎಂಬ ಆಸೆ ಹುಟ್ಟುತ್ತದೆ. ಅದಕ್ಕಾಗಿ ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಭೇಟಿ ಮಾಡುತ್ತಾರೆ. ಆಗ ಅವರು ಸಮುದ್ರ ಮಂಥನವನ್ನ ಮಾಡಿ ಅದರಿಂದ ಹುಟ್ಟುವ ಅಮೃತವನ್ನ ಕುಡಿದು ನೀವು ಅಮರರಾಗಿ ಎಂದು ಹೇಳಿ ಕಳಿಸುತ್ತಾರೆ. ಆಗ ನಡೆಯುತ್ತದೆ ಹಾಲುಗಡಲನ್ನ ಮಥಿಸುವ ಕ್ರಿಯೆ. ದೇವದಾನವರಿಬ್ಬರು ಒಟ್ಟಿಗೆ ಸೇರಿ ಮಥಿಸಲು ಹೊರಡುತ್ತಾರೆ. ಇದಕ್ಕಾಗಿ ದೊಡ್ಡ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಾರೆ. 11,000 ಯೋಜನ ವಿಸ್ತೀರ್ಣವುಳ್ಳ ಮಂದರ ಪರ್ವತವನ್ನ ಕಡೆಗೋಲಾಗಿ ಮಾಡಿಕೊಂಡು ಕೂರ್ಮವನ್ನ ಕೆಳಗೆ ಆಧಾರವಾಗಿ ಇಟ್ಟುಕೊಳ್ಳುತ್ತಾರೆ. ಹಾಗೆ ಭೂಮಿಯನ್ನೇ ಹೊತ್ತಿರುವ ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡಿಕೊಂಡು ಅದರ ಹೆಡೆಯನ್ನ ದೇವತೆಗಳು ಹಾಗೆ ಬಾಲದ ತುದಿಯನ್ನ ರಾಕ್ಷಸರು ಹಿಡಿದು ಅಧಿಕೋತ್ಸವದಿಂದ ಹಾಲುಗಡಲನ್ನ ಕಡೆಯಲು ತೊಡಗುತ್ತಾರೆ. ಅಮೃತಕ್ಕಾಗಿ ಅಲ್ಲವೇ ಈ ಮಂಥನ? ಆದರೆ ಅವರು ಕಡೆಯುತ್ತಾ ಹೋದಂತೆ ಇಡೀ ಹಾಲುಗಡಲೆಲ್ಲ ನೀಲಿ ಬಣ್ಣದ ವಿಷದಿಂದ ತುಂಬಿಕೊಳ್ಳಲು ಶುರುವಾಗತೊಡಗಿದಾಗ ಈ ವಿಷಲೋಕವನ್ನೆಲ್ಲ ಅಪೋಷಣ ತೆಗೆದುಕೊಳ್ಳುವ ಮುನ್ನ ಕರುಣಾಮೂರ್ತಿಯಾದ ಮಹೇಶ್ವರ ತಾನೇ ಗಂಟಲಿರಿಸಿಕೊಂಡು ನೀಲಕಂಠನಾಗುತ್ತಾನೆ. ಇದಾದ ಮೇಲೆ ಸಮುದ್ರದಿಂದ ಕೆಲವೊಂದು ಸೊಗಸಾದ ಉಪವಸ್ತುಗಳು, ವ್ಯಕ್ತಿಗಳು ಮೂಡಿಬರುತ್ತಾರೆ. ಲಕ್ಷ್ಮಿ, ಚಂದ್ರ, ಐರಾವತ ಎಲ್ಲರೂ ಇಲ್ಲಿಯೇ ಸಿಗುವುದು. ಲಕ್ಷ್ಮಿಯನ್ನ ವಿಷ್ಣುವು, ಚಂದ್ರನನ್ನ ಈಶ್ವರನು ಸ್ವೀಕರಿಸುತ್ತಾರೆ. ಸಮುದ್ರ ಮಂಥನದಲ್ಲಿ ಬಂದಂತ ಐರಾವತವನ್ನ ದೇವೇಂದ್ರನು ಪಡೆಯುತ್ತಾನೆ. ಹಾಗೆ ಈ ಮಂಥನದಲ್ಲಿ ಮದ್ಯವೂ ಕೂಡ ಹುಟ್ಟುತ್ತದೆ. ಅದನ್ನ ದೇವತೆಗಳು ಪಡೆದು ಸುರರಾಗುತ್ತಾರೆ, ರಾಕ್ಷಸರು ಪಡೆದು ಅಸುರರಾಗುತ್ತಾರೆ. ಇಷ್ಟೆಲ್ಲ ಆದ ಮೇಲೆ ಕೊನೆಗೆ ಅಮೃತ ಸಿಗುತ್ತದೆ. ಒಗ್ಗಟ್ಟಿನಿಂದಲೇ ಸಮುದ್ರ ಮಂಥನ ಮಾಡಿದ ದೇವತೆಗಳು ಮತ್ತು ರಾಕ್ಷಸರಿಗೂ ಅಮೃತವನ್ನ ನೋಡಿದಂತೆ ಅದೇನೆನ್ನಿಸಿತೋ, ಇದು ನಮಗೆ ಬೇಕು, ಅದು ನಮಗೆ ಬೇಕು ಎಂದು ಜಗಳವಾಡತೊಡಗುತ್ತಾರೆ. ಇದನ್ನು ನೋಡಿ ರಾಕ್ಷಸರ ಅಟ್ಟಹಾಸವನ್ನ ಅರಿತಿದ್ದ ಬುದ್ಧಿವಂತ ವಿಷ್ಣು ಮಾಯಾಮೋಹಿನಿಯ ರೂಪದಲ್ಲಿ ಅಮೃತವನ್ನ ಹಂಚಲು ಬಂದು ನಿಲ್ಲುತ್ತಾನೆ. ಈ ಮಾಯೆಯನ್ನ ಅರಿಯದ ರಾಕ್ಷಸರು ಮೋಹಿನಿಯ ರೂಪಕ್ಕೆ ಮರುಳಾಗಿ ಅವಳು ಅಮೃತವನ್ನ ಹಂಚಲಿ ಎಂದು ಹೇಳುತ್ತಾರೆ.
ಮೋಹಿನಿಯು ದೇವತೆಗಳು ಮತ್ತು ರಾಕ್ಷಸರನ್ನ ಬೇರೆ ಬೇರೆ ಪಂಕ್ತಿಯಲ್ಲಿ ಕುಳ್ಳಿರಿಸಿ ಎಲ್ಲರಿಗೂ ಸಮಾನವಾಗಿ ಹಂಚುವ ನಾಟಕವಾಡುತ್ತಾ ನೊರೆಯನ್ನ ರಾಕ್ಷಸರಿಗೂ ಅಮೃತವನ್ನ ದೇವತೆಗಳಿಗೂ ನೀಡುತ್ತಾ ಬರುತ್ತಾಳೆ. ಇದೆಲ್ಲ ನಡೆಯುತ್ತಿರುವಾಗ ಸ್ವಲ್ಪ ಬುದ್ಧಿವಂತನಾದ ರಾಹು ದೇವತೆಗಳ ಸಾಲಿಗೆ ಬಂದು ಕುಳಿತುಕೊಳ್ಳುತ್ತಾನೆ. ಮೋಹಿನಿ ನೀಡಿದ ಅಮೃತವನ್ನ ಸೇವಿಸಿಯೂ ಬಿಡುತ್ತಾನೆ. ಎರಡೂ ಪಂಕ್ತಿಯ ಕಾವಲಿಗೆ ನಿಂತಿದ್ದ ಸೂರ್ಯಚಂದ್ರರು ಇದನ್ನರಿತು ಸುದ್ದಿಯನ್ನ ವಿಷ್ಣುವಿನಿಗೆ ಮುಟ್ಟಿಸುತ್ತಾರೆ. ಕೂಡಲೇ ವಿಷ್ಣುವು ಆ ಅಮೃತವು ದೇಹವನ್ನು ಸೇರುವ ಮೊದಲೇ ತಾನು ಬಡಿಸುತ್ತಿದ್ದ ಸೌಟಿನ ಹಿಡಿಯಿಂದಲೇ ರಾಹುವಿನ ತಲೆಯನ್ನ ಕತ್ತರಿಸಿಬಿಟ್ಟ. ಆದರೂ ಅಷ್ಟರಲ್ಲಿ ಅಮೃತವು ಗಂಟಲಿನಿಂದ ಕೆಳಗೆ ಇಳಿಯತೊಡಗಿತ್ತು. ಆ ಗಂಟಲ ಮಧ್ಯದಲ್ಲಿದ್ದ ಅಮೃತ ಚೆಲ್ಲಾಡಿ ಭುವಿಯ ಮೇಲೆ ಬಿತ್ತು. ಆಗ ಬಿದ್ದ ಅಮೃತದ ಹನಿಗಳು ಗೆಡ್ಡೆಗಳಾದವು. ಅದೇ ಇಂದಿನ ಬೆಳ್ಳುಳ್ಳಿ. ಆದರೆ ರಾಹು ಅಮೃತವನ್ನ ಸೇವಿಸಿದ್ದರಿಂದ ಅಮರನೇ ಅಲ್ಲವೇ? ಅದಕ್ಕೆ ಇಂದಿಗೂ ಸೂರ್ಯಚಂದ್ರರಿಗೂ ಗ್ರಹಣ ಉಂಟು ಮಾಡುವುದು ಎಂದು ನಂಬಿಕೆ ಇದೆ. ಮೊದಲು ರಾಹು ಒಬ್ಬನಿದ್ದ. ಕತ್ತರಿಸಿದ ನಂತರ ರಾಹು ಮತ್ತು ಕೇತು ಇಬ್ಬರಾಗುತ್ತಾರೆ. ಅದಕ್ಕೆ ಈ ಬೆಳ್ಳುಳ್ಳಿಯನ್ನ ತಿನ್ನಬಾರದು ಅಂತಾರೆ ಕೆಲ ಸಾತ್ವಿಕರು. ಕಾರಣ, ಬೆಳ್ಳುಳ್ಳಿ ತಾಮಸ ಪ್ರವೃತ್ತಿಯನ್ನ ಹೆಚ್ಚು ಮಾಡುತ್ತದೆ. ರಾಕ್ಷಸನ ಗಂಟಲಿನಿಂದ ಇಳಿದಿದ್ದರಿಂದ ಅಮೃತಕ್ಕೂ ತಾಮಸತ್ವ ಬಂದು ಬಿಡುತ್ತದೆ ಎಂಬುದು ಒಂದು ನಂಬಿಕೆ. ನೋಡಿದ್ರಲ್ಲ ಗೈಸ್, ಇವತ್ತಿನ ನಮ್ಮ ಈ ಒಂದು ವಿಡಿಯೋನ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಓಕೆ ಗೈಸ್, ನಾನಿನ್ನು ಹೊರಡ್ತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಎಲ್ಲರಿಗೂ ಶುಭವಾಗಲಿ.